ಎಲ್ರಿಗೂ
ಕುರ್ಕುರೆ ಅದು ಬೇಕಾದ್ರೆ ತಗೊಳ್ಳಿ, ನನ್ನ ಹೆಸರು ಹೇಳ್ಬಿಟ್ಟು ಫ್ರೀಯಾಗಿ. ನೋಡಿ, ನಾನು ಕರೆಕ್ಟ್ ಆಗಿ ವಿಡಿಯೋಸ್ ಮಾಡುವಾಗ್ಲೇ ಬರ್ತಾರೆ ಇಬ್ರು. ಜನರೆಲ್ಲ ನಿನ್ ಕೇಳ್ತವ್ರೆ ನಿಮ್ಮ ಅತ್ತೆ ಎಲ್ಲ ಅಂತ.
ಎಲ್ಲ ಕಾಲಲ್ಲಿದ್ದವು.
ಹಾಯ್ ಹಲೋ ನಮಸ್ತೆ, welcome back to Sahana Gowda YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಸ್, ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನಿಲ್ಲಿ ನೀವು ನೋಡ್ತಿರೋ ಹಾಗೆ ತೋರಣ ಎಲ್ಲ ಕಟ್ಟಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ನೋಡ್ಬೋದು, ಒಂದೊಂದು ಎಲೆ ಬಿಡಿಸಿ ಅದ್ರ ಯಾವುದೇ ಸಮ ಇದೆ ಅದನ್ನ ಜೋಡಿಸಿ ಅದಕ್ಕೆ ಬೇವಿನ ಸೊಪ್ಪು ಕೂಡ ಕಟ್ತಾ ಇದ್ದೀನಿ ಜೊತೆಗೇನೆ. ಸೊ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಆ, ಈ ಮಾವಿನ ಸೊಪ್ಪೆಲ್ಲಾನು ನಮ್ಮ ತೋಟದಲ್ಲೇ ಕಿತ್ಕೊಂಡು ಬಂದಿದ್ದೆ. ಸೊ ನೋಡಿ, ಆ ತೋರಣ ಈ ರೀತಿ ನಾನು <laughs> ರೆಡಿ ಮಾಡಿದ್ದೀನಿ ತೋರಣ ಕಟ್ಟಕ್ಕೆ ಅಂದ್ಬಿಟ್ಟು. ಹಾಗೇನೆ ಇವತ್ತು ಹಬ್ಬ ಆಗಿರೋದ್ರಿಂದ ಹರಳೆಣ್ಣೆನ ಮುಖಕ್ಕೆ ಮತ್ತೆ ತಲೆಗೆಲ್ಲ ಹಾಕಿ ಮಸಾಜ್ ಮಾಡಿ ಬಿಸಿಲು ತಗೊಂತಿದ್ದೆ. ದೇಹಕ್ಕೆ ಒಳ್ಳೇದು ಕೂಡ. ಈ ಹಬ್ಬದಲ್ಲಿ ಇದೊಂದು ರೂಢಿ ಮಾಡಿದ್ದಾರೆ ನಮ್ಗೆ ಚಿಕ್ಕ ವಯಸ್ಸಿಂದ ಹರಳೆಣ್ಣೆ ಹಾಕ್ಬೇಕು ಅಂತ ಅಮ್ಮ. ಸೊ ನಾನು ಕೂಡ ಎಣ್ಣೆ ಎಲ್ಲ ಹಚ್ಕೊಂಡು ಸ್ನಾನ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ಇವಾಗ ಸ್ನಾನ ಮುಗೀತು ನಂದು. ಅಮ್ಮ ಬಂದು ತೋರಣ ಕಟ್ತಿದ್ದಾರೆ ನೋಡಿ. ಮಮ್ಮಿ, ಹಾಂ, ಇದು ನಮ್ಮ ಮಮ್ಮಿ. ಇಲ್ಲಿದ್ದಾರೆ ನೋಡಿ, ಇವ್ರ ಮಮ್ಮಿ. ನೋಡಿ, ಇಲ್ಲೆಲ್ಲ ಯಾರೋ ಗಾಡಿನ ಏನೋ ಬಿಟ್ಬಿಟ್ಟಿದ್ದಾರೆ, ಇಲ್ಲ ನಾಯಿ ಏನಾದರೂ ಮಲ್ಕೊಬಿಟ್ಟಿತ್ತೋ ಏನೋ. ಸೊ ಎಲ್ಲ ಹಾಳಾಗ್ಬಿಟ್ಟಿದೆ ನನ್ನ ರಂಗೋಲಿ. ಆ್ಯಂಡ್ ಯುಗಾದಿ ಹಬ್ಬ ಅಲ್ವಾ, ಮ್ಯಾಂಗೋ ಫೇಮಸ್ ಅಲ್ವಾ, ಹಾಗಾಗಿ ಮ್ಯಾಂಗೋ ಡಿಸೈನ್ ಬಿಟ್ಟಿದ್ದೀನಿ. ಇವಾಗ ನಮ್ಮ ಮನೇಲಿ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು. ಸೊ ಫಸ್ಟು ಅನ್ನಕ್ಕೆ ಇಟ್ಕೊಬಿಡ್ತೀನಿ, ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ, ಯಾಕಂದರೆ ಬೇಗ ಬೇಗ ಅಡುಗೆ ಮಾಡಿಬಿಡ್ತೀನಿ. ಈಗ ಅಮ್ಮ ಪೂಜೆ ಮಾಡೋಷ್ಟು ಚಿತ್ರಾನ್ನ ರೆಡಿಯಾಗಿರಬೇಕು. ಆಲ್ರೆಡಿ ಟೈಮು ಟಿಫನ್ ಟೈಮ್ ಆಗಿದೆ. ಎದ್ದು ಸ್ನಾನ ಮಾಡಿ ನಾವೆಲ್ಲ ರೆಡಿ ಮಾಡೋಷ್ಟರಲ್ಲಿ ಎಷ್ಟೊತ್ತಾಯಿತು. ಹಬ್ಬ ಅಲ್ವಾ, ನಿಧಾನ ತಿನ್ನೋಣ ಟಿಫನ್. ಇಷ್ಟು ವರ್ಷ ಲಾಸ್ಟ್ ಇಯರಲ್ಲ, ಲಾಸ್ಟ್ ಇಯರ್ ನಾವು ಹಬ್ಬ ಆಚರಿಸಿರ್ಲಿಲ್ಲ. ಈ ವರ್ಷ ಹಬ್ಬನ ಆಚರಿಸ್ತಾ ಇದ್ದೀವಿ. Because ಅವಾಗೆಲ್ಲ ಚೆನ್ನಾಗಿರ್ತಿತ್ತು ಯುಗಾದಿ ಹಬ್ಬ ಅಂದರೆ. ನಮ್ಮಮ್ಮ ಚೀಟಿ ಮಾಡೋರು, ಯುಗಾದಿ ಚೀಟಿ.
ಮಟನ್ನು ಹೊಸ್ದಡ್ಕಲ್ಲಿ ಸಿಕ್ಕಾಪಟ್ಟೆ ಮಟನ್ ಇರೋದು. ಮತ್ತು ನಮ್ಮ ಮನೇಲಿ ಕೆಲಸ ಮಾಡೋರೆಲ್ಲ ಇಲ್ಲೇ ಟಿಫನ್ನು ಎಲ್ಲ ಮಾಡ್ತಿದ್ರು. ಸೊ ಇಷ್ಟೊತ್ತಿಗೆಲ್ಲ ನಮ್ಮಮ್ಮ ಒಬ್ಬಟ್ಟು ಮಾಡಿ, ವಡೆ ಮಾಡಿ, ಚಿತ್ರಾನ್ನ ಮಾಡಿ, ಪಲ್ಯ ಮಾಡಿ ಎಲ್ಲ ರೆಡಿ ಮಾಡ್ತಿರೋರು. ನಾವು ಎದ್ದು, ನಾನು ಅಪ್ಪ ಎದ್ದು ಪೂಜೆ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದುಬಿಟ್ಟು ಆಮೇಲೆ ಟಿಫನ್ ತಿಂತಿದ್ವಿ, ಒಬ್ಬಟ್ಟು ತಿಂದ್ಬಿಟ್ಟು ಫಸ್ಟು. ಸೊ ಇವಾಗಲೂ ಒಬ್ಬಟ್ಟು ತಟ್ಟಬೇಕು ಟಿಫನ್ಗೆ, ಯಾಕಂದರೆ ಸಿಹಿ ತಿಂದು ಸ್ಟಾರ್ಟ್ ಮಾಡೋಣ ಅಂತ ಹಬ್ಬನ. ಎಸ್, ಇವಾಗ ಚಿತ್ರಾನ್ನ ರೆಡಿ, ಮಾವಿನಕಾಯಿ ಚಿತ್ರಾನ್ನ ರೆಡಿ. ಸೊ ಅಮ್ಮಂದು ಪೂಜೆ ಎಲ್ಲ ಆಯಿತು, ನಂದು ಟಿಫನ್ ರೆಡಿ ಆಯಿತು. ಇನ್ನು ಒಬ್ಬಟ್ಟೊಂದು ತಟ್ಕೊಂಡ್ರೆ ಮುಗಿಯುತ್ತೆ. ಕನಕ ಇದು ಹೂರ್ಣ, ಹಾಗೆಯೇ ಇದು ಮೊಸರು ಎಪ್ಪಾಕಿದ್ದಾರೆ.
ಎಸ್, ನಾನು ಆ ಕಡೆ ಟಿಫನ್ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಅಮ್ಮ ಈ ಕಡೆ ದೇವರಿಗೆ ಪೂಜೆ ಎಲ್ಲ ಮುಗಿಸಿದ್ರು. ನಾನು ಕೂಡ ಸ್ವಲ್ಪ ಬೇವು ಬೆಲ್ಲ ತಿನ್ನೋಣ ಅಂತ ಬಂದೆ. ಈ ಸಲ ನನಗೆ ಬೆಲ್ಲನೇ ಜಾಸ್ತಿ ಸಿಕ್ಕಿದೆ. ಸೊ ಬೇವಂತೂ ಬೇಡಪ್ಪ ಅಂತಾನು ಕೂಡ ಬೇಡ್ಕೊಂಡೆ. ಈ ವರ್ಷ ನನ್ನ ಬಾಳಲ್ಲಂತೂ ಬೆಲ್ಲ ಇರಲಿ, ಬೇವು ಬೇಡಪ್ಪ ಅಂತ ಅಂದ್ಕೊಂಡು ಬೇಡ್ಕೊಂಡೆ. ಅಪ್ಪನಿಗೂ ಕೂಡ ನಮಸ್ಕಾರ ಹಾಕೊಂಡೆ.
ಎಸ್, ಅಮ್ಮ ಇವಾಗ ತಾನೇ ಬೇವು ಬೆಲ್ಲ ತಿನ್ನಿಸಿದ್ರು. ಬಟ್ ಏನಾಗಿದೆ ಅಂದರೆ ಬೇವು ಬೆಲ್ಲ ತಿನ್ನಿಸೋ ವೀಡಿಯೋ ಹಾಗೇ ಇಲ್ಲ. ಸೊ ಇವಾಗ ನೋಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕಹಿ, ಸಿಕ್ಕಾಪಟ್ಟೆ ಸಿಹಿ ಎರಡೂ ಇರಲಿ ಎಲ್ಲರ ಜೀವನದಲ್ಲೂ. ಒಂದು ಮೂರೋ ಇಲ್ಲ ನಾಲ್ಕು ಒಬ್ಬಟ್ಟು ತಟ್ಕೊಳ್ಳೋಣ ಟಿಫನ್ಗೆ ತಿನ್ನೋಕ್ಕೆ. ಸೊ ಮಿಕ್ಕ ದಿನ ಆಮೇಲೆ ಫ್ರೀ ಇರ್ತೀವಲ್ವ, ಆವಾಗ ತಟ್ಕೊಂಡ್ರಾಯ್ತದೆ.
ನಮ್ಮ ಮನೇಲಿ ಹಿಂದಿನ ದಿನನೇ ಎಲ್ಲ ಒಬ್ಬಿಟ್ಟೆಲ್ಲ ಮಾಡಿಟ್ಟಿರಲ್ಲ, ಯಾಕಂದರೆ ನಾವು ಆರೋಗ್ಯ ಇರೋದು ಒಬ್ಬಿಟ್ಟು ಜಾಸ್ತಿ ತಿನ್ನಲ್ಲ. ಸೊ ಅಲ್ಲೇ ಬಿಸಿ ಬಿಸಿ ಒಬ್ಬಿಟ್ಟು ತಿಂದು ಆಮೇಲೆ ಊಟ ಮಾಡ್ತೀವಿ. ಯಾಕಂದರೆ ನಮ್ಮ ಮನೇಲಿ ಫಸ್ಟೇ ಸಿಹಿ ಅಂದರೆ ಅಷ್ಟು ಇಷ್ಟಪಡಲ್ಲ, ಅದರಲ್ಲೂ ಒಬ್ಬಿಟ್ಟೆಲ್ಲ ತಿನ್ನೋದೇ ಇಲ್ಲ ಅಂತ ಹೇಳ್ಬೋದು. ನಾನಂತೂ ಒಂದೇ ತಿನ್ನೋದು, ಒಂದು ಇಲ್ಲ ಎರಡು ಅಮ್ಮಮ್ಮ ಅಂತ ಅಂದರೆ. ಸೊ ಹಾಗಾಗಿ ಟಿಫನ್ ತಿನ್ನೋ ಟೈಮ್ಗೆನೆ ಕೂಡ ಹೊತ್ಕೊಂತಿದ್ದು ಒಬ್ಬಿಟ್ಟು. ಆ್ಯಂಡ್ ಅಮ್ಮನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾನೇನು ಮಾಡಿದೆ, ನಾನೇ ಒತ್ಕೊಟ್ಟೆ, ನೋಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು. ಸೊ ಚೆನ್ನಾಗಿ ಬಂದಿತ್ತು ಒಬ್ಬಿಟ್ಟು.
ನೋಡಿ ನಾನು ಯಾವ ರೀತಿ ತಟ್ಟಿದ್ದೀನಿ ಅಂತ. ಸೊ ಬಟ್ ಅಂದರೆ ಮೇಲ್ಗಡೆ ಒಂದು ಪೇಪರ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನೋಡೋಣ, ಜಾಸ್ತಿ ಮಾಡುವಾಗ ಒಂದು ಪೇಪರ್ ಹಾಕೊಂಡು ಮಾಡ್ತೀನಿ. ಬಟ್ ಇವಾಗ ಸ್ವಲ್ಪ ಕ್ವಾಂಟಿಟಿ ಅಲ್ವಾ, ಕಮ್ಮಿನೇ ಇದೆ. ಎಸ್, ಇವಾಗ ಇದು ಕಾದಿದೆ.
ಎಸ್, ಈ ಸತ ಒಬ್ಬಟ್ಟು ಕೂಡ ಚೆನ್ನಾಗಿ ಬಂದಿತ್ತು. ಅಂದರೆ ಅಮ್ಮ ಯಾವಾಗಲೂ ಚೆನ್ನಾಗಿ ಮಾಡ್ತಾರೆ ಒಬ್ಬಟ್ಟು ಆಗಲಿ, ಯಾವುದೇ ತಿಂಡಿ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಒಬ್ಬಟ್ಟಲ್ಲಿ ಏನಪ್ಪ ಅಂತ ಅಂದರೆ ನೀಟಾಗಿ ಕನಕ ಕಲಸಿರ್ಬೇಕು, ಇಲ್ಲ ಅಂತ ಅಂದರೆ ಒಬ್ಬಟ್ಟು ನೀಟಾಗಿ ಆಗಲ್ಲ. ಸೊ ಮೇಯ್ನ್ ಅಂದರೆ ಕನಕ. ಸೊ ಅಮ್ಮ ನೀಟಾಗಿ ಕಲಸಿದ್ರು, ಈಸಿಯಾಗಿ ಬರ್ತಿತ್ತು ಒಬ್ಬಟ್ಟು. ನೋಡಿ ಎಷ್ಟು ನೀಟಾಗಿ ಬೇಗ ಬೇಗ ತಟ್ಕೊತಿದ್ದೆ, ಸ್ವಲ್ಪನೂ ಕಿತ್ತೋಗ್ತಿರ್ಲಿಲ್ಲ. ತುಂಬಾ ಚೆನ್ನಾಗಾಗಿತ್ತು ಒಬ್ಬಟ್ಟು. ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಾನು ಒಂದು ತಿಂದೆ ಅಷ್ಟೇ, ಜಾಸ್ತಿ ತಿನ್ನೋಕೆ ನಂಗಾಗಲ್ಲ ಒಬ್ಬಟ್ಟನ್ನ.
ಈ ಥರ ಇದೆ ನೋಡಿ ಒಬ್ಬಿಟ್ಟು.
ನೋಡಿ, ನಾನು ಈ ರೀತಿ ರೆಡಿ ಆಗಿದ್ದೀನಿ, ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಯಾಕಂದ್ರೆ ಬೇಸಿಗೆ ಸ್ವಲ್ಪ ಗ್ರ್ಯಾಂಡ್ ಡ್ರೆಸ್ ಏನು ತಗೊಂಡಿಲ್ಲ ಈ ಸಲ. ಆ, ಇದೇ ತರದ ಒಂದಿನ ಫೋರ್ ಟಾಪ್ಸ್ ಏನೋ ತಗೊಂಡಿದ್ದೆ. ಸೊ ಸಾಕಲ್ವಾ ಅಂದ್ಬಿಟ್ಟು ಆ, ಈ ಡ್ರೆಸ್ನ ಹಾಕೊಳ್ಳೋಣ ಸಾಕು ಬಿಡು ಅಂದ್ಬಿಟ್ಟು ಸಿಂಪಲ್ ಆಗಿರೋದು ಹಾಕಿದೀನಿ. ಅಂಡ್ ದೇವಸ್ಥಾನಕ್ಕೂ ಹೋಗಿದ್ವಿ, ಬಟ್ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ಅಂಡ್ ಮೊಬೈಲ್ ಕೂಡ ತಗೊಂಡೋಗಿಲ್ಲ, ಹಾಗಾಗಿ ವಿಡಿಯೋ ಮಾಡ ಮಾಡಿಲ್ಲ. ದೇವಸ್ಥಾನ ನೀವು ನೋಡಿದೀರಾ, ಸಂಕ್ರಾಂತಿ ಹಬ್ಬದಲ್ಲಿ ನಾನು ಹೋಗಿದ್ದೆ, ಆ ವ್ಲಾಗಲ್ಲಿ ಹಾಕಿದ್ದೀನಲ್ಲ, ಸೊ ಆ ವ್ಲಾಗಲ್ಲೂ ಆಯ್ತು. ಅಂಡ್ ಬೇವು ಬೆಲ್ಲನೂ ಕೂಡ ತಿಂದೆ, ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗ್ಬಿಟ್ಟಿದೆ, ಅಮ್ಮ ತಿನ್ಸಿದ್ರು. ಆಮೇಲೆ ನೋಡಿದ್ರೆ ವಿಡಿಯೋನೇ ನಾನು ಆನ್ ಮಾಡಿರ್ಲಿಲ್ಲ ಅನ್ಸುತ್ತೆ. ಸೊ ಬನ್ನಿ ಬನ್ನಿ ಆಚೆಗಡೆ ಹುಡುಗರೆಲ್ಲ ಏನ್ ಮಾಡ್ತವ್ರ ನೋಡೋಣ. ಕೇರ ಮಾಡ್ತವ್ರೆ. ಹಾಯ್ ಮಾಡು ಎಲ್ಲಾರು, ಹೇಳಿ ಹ್ಯಾಪಿ ಯುಗಾದಿ ಅಂತ. ಎಲ್ರಿಗೂ ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ ಎಲ್ಲಾರ್ಗುನು.
ಯುಗಾದಿ, ಹ್ಯಾಪಿ ಯುಗಾದಿ.
ಎಲ್ಲಾರು ಬೇವು ಬೆಲ್ಲ ತಿಂದು ಏನ್ ಮಾಡ ಏನ್ ಮಾಮ ಬೇವು ಬೆಲ್ಲ ತಿಂದು, ಹಾ ಅದು ಎಳ್ಳು ಬೆಲ್ಲ ತಿಂದು ಒಳ್ಳೇದ್ ಮಾತಾಡಿ, ಇದು ಬೇವು ಬೆಲ್ಲ ತಿಂದು ಸುಖವಾಗಿ ಬಾಳಿ ಅಲ್ಲೇನಾ?
ಹುಷಾರಿಲ್ಲ.
ಬನ್ನಿ ಬನ್ನಿ ಬನ್ನಿ, ಕೇರಂ ಆಡುವ.
ಏನ ನಮ್ಮ ಮಾಮನ ನೋಡಿ ಗೈಸ್, ಹಿಡ್ಕೊ ಮಾತಾಡಿ, ಹಿಡ್ಕೊ ಮಾತಾಡಿ.
ಕೇರಂ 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 ಆಡುವ ಬನ್ನಿ. ಬನ್ನಿ ಬನ್ನಿ, ಕೇರಂ ಆಡೋಣ ಎಲ್ಲರೂ. ಹ್ಯಾಪಿ ಯುಗಾದಿ.
ಚೇಂಜ್ ಮಾಡಿದ್ದಿ ಯಾಕೋ? ಹೊಸ ಬಟ್ಟೆ ಚೇಂಜ್ ಮಾಡಿದ್ಯಾ?
ಸೆಕೆ ಹೊಡಿತಾಯ್ತು.
ಇದ್ರಲ್ಲಿ ಚಳಿ ಹೊಡಿತಾದ?
ಇಲ್ಲ,
ಅದೇ ಹಾಕೋಬೇಕು ತಾನೇ ಮತ್ತಪ್ಪ.
ಬೇಡ ಬೇಡ ಕಣಕ್ಕ.
ಹಾ,
ಇದು ಬಿಸ್ನೆಸ್ ಅಲ್ಲ, ಪಾಪರ್.
ನಾನು ಪಾಪರ ಗುಂಡ ಪಾಪರ
ಹಾ ಹಾ ಅಯ್ಯೋ,
ಈ ತರ ಘಟಾನು ಘಟಿ ಮುಂದೆ ಈ ವೈದ ಪಾಪರ ಆಗ್ದ ನೀನ್ ಏನಾದ್ರು.
ಏ ದೊಡ್ಡಮ್ಮನ್ ಜೊತೆ ಮಾತಾಡ.
ಆಂಟಿ ಹ್ಯಾಪಿ ಯುಗಾದಿ ಆಂಟಿ.
Thank you.
ನೀನ್ ಆಂಟಿನಾ? ನಮ್ಮ ಆಂಟಿ ಕೇಳ್ತಾ ಇದ್ದೀನಿ ನಾನು.
ಆಂಟಿ ಮಾತಾಡಿ.
ಈಗ ಆ ಆಂಟಿ ಮಾತಾಡ್ಸ್ಕೊ ಬಂದೆ ನಮ್ಮ ಮಮ್ಮಿನ, ಈಗ ಈ ಆಂಟಿ ಮಾತಾಡಿಸ್ತೀನಿ. ಆಂಟಿ ಏನ್ ಹೊಸ ನೈಟಿ ಇಟ್ಕೊಂಡು ಮಿಂಚ್ತಾ ಇದ್ದೀರಾ?
ಅಯ್ಯೋ, ಯಾವ
ಒಬ್ಬಿಟ್ ನೋಡಿ ಗಾಯ್ಸ್ ಇವ್ರ ಮನೇಲಿ. ಬನ್ನಿ ಒಬ್ಬಿಡ್ತೀನಿ ಎಲ್ಲ. ನಮ್ ಚಿಕ್ಕಪ್ಪರ ಮನೇಲಿ ಒಬ್ಬಿಟ್ ಮಾಡೋರು. ಯಾರ್ ಮಾಡಿದ್ದು ಹೇಳಿ ಕ್ರೆಡಿಟ್?
ಇದು ಸುಮ್ನೆ ಹೆಸರು ನಂದು, ಫುಲ್ ನಮ್ಮ ಮಮ್ಮಿದು.
ಹಾ, ನಿಮ್ ಮಮ್ಮಿ ಮಾಡಿರೋದ? ನಮ್ಮ ಮನೇಲಿ
ಏನ್ ನಂದು ಅಂದ್ರೆ ಏನ್ ನಿಂದು?
ಇವಳ್ದು ಏನಿದ್ರು ತಟ್ಟಲ್ಲಿರುತ್ತೆ ಗಾಯ್ಸ್.
ಏನೇ ಅಪ್ಪನ ಬಿಡ್ಲಿಲ್ಲ ಅದ್ರದ ಮತ್ತೆ.
ಹೌದಾ?
ನೋಡಿ ಎಷ್ಟ್ ನೀಟಾಗಿ ಮಾಡಿದ್ದಾರೆ ನಮ್ಮಮ್ಮ ಒಬ್ಬಟ್ಟು, ಒಂದ್ ಸ್ವಲ್ಪ.
ಎಸ್, ಚೆನ್ನಾಗಾಗಿದೆ ಅನ್ಸುತ್ತೆ ಈ ಸಲ.
ಯಾಕೆ?
ಇಲ್ಲಿ ನೆಕ್ಸ್ಟ್ ಸಾಂಬಾರ್ ರೆಡಿ ಮಾಡ್ತಿದ್ದಾರೆ, ಗೊಜ್ಜು ಮಾಡಿದ್ದಾರೆ ಇವ್ರುನು. ಮತ್ತೆ ಇನ್ನ ಏನೇನ್ ಮಾಡಿದೀರಾ ಆಂಟಿ?
ಏನ್ ಮಾಡುವ?
ವಡೆ.
ಒಬ್ಬಟ್ಟು, ಪಲಾವು.
ಯಾರ್ ಕೇಳ್ಬೇಡ.
ಪಲಾವ್ ಮಾಡೋರೆ, ಗೊಜ್ಜು ಮಾಡೋರೆ, ಇದನ್ನೆಲ್ಲ ರೆಡಿ ಮಾಡಿಟ್ಟಿದ್ದಾರೆ ನೋಡಿ, ಆಲ್ರೆಡಿ ಆಗಿದೆ. ಹೊಸ ಅಳಿಯರ್ ಬತ್ತವ್ರೆ, ಹಾಗಾಗಿ ಎಲ್ಲಾನು ಮಾಡಿ ಪ್ರಿಪೇರ್ ಮಾಡಿ ಇಟ್ಟಿದ್ದಾರೆ. ಎಸ್, ಇವ್ರು ಇವರ ಇವ್ರ ಮದ್ವೆ ಆಗೋ ಹುಡ್ಗ. ಸೊ ಇವ್ ನೆಕ್ಸ್ಟ್ ಇವ್ರ ಮದ್ವೆ ವ್ಲಾಗ್ಸ್ ಬರ್ತಾ ಇರತ್ತೆ. ಇವಳು ಯಾವಾಗೂ ನಾಚ್ಕೋತಾಳೆ, ಒಂದ್ ಸಜೆಷನ್ ಕೊಡಿ.
ನೆಕ್ಸ್ಟ್ ಅಪ್ಡೇಟ್ ಮೇ
ಹಾ, ಅಪ್ಡೇಟ್ ಮಾಡಕ್ಕೆ ಇವಳನ್ನ. ಹೊಸ ಯುಗಾದಿಗೆ ಗಂಡು ಹೆಣ್ಣು.
ಗಂಡು ಹೆಣ್ಣು ಮೊದಲನೇ ವರ್ಷದ ಯುಗಾದಿ.
ನೆಕ್ಸ್ಟ್ ಮೇಗೆ ಮದ್ವೆ ಇದೆ. ಸೊ ಫುಲ್ ವಿಡಿಯೋ ಬರುತ್ತೆ, ನೋಡ್ಕೋಬಹುದು ನೀವ್ ಅವಾಗ. ಬನ್ನಿ ಮನೆಗೆ.
ಓಕೆ.
ಏನ್ ಮಾತಾಡ್ಲಿ, ವ್ಲಾಗ್ ಮಾಡ್ತಾನಂತೆ ನನ್ ತಮ್ಮ. ಸೊ ಹಾಗಾಗಿ ಏನ್ ಮಾತಾಡ್ಲಿ ಅಂತ ಗೊತ್ತಾಗ್ತಾ ಇಲ್ಲ ನನ್ಗೇನೆ. ಸರಿಯಾಗಿ ಊಟನೂ ಮಾಡಕ್ಕಾಗಿಲ್ಲ. ಸೊ ಹಾಗಾಗಿ ವಾಟರ್ ಮೆಲನ್ ತಿಂತಾ ಇದೀನಿ. ಮತ್ತೆ ನೀವೆಲ್ಲ ಹೆಂಗ್ ಮಾಡ್ತಿದ್ರಿ ನಿಮ್ಮೂರಲ್ಲಿ ಅವಾಗ ಯುಗಾದಿ ಹಬ್ಬನ?
ಹಂಗೆ ಮಾಡ್ತಿದ್ರು.
ಹೆಂಗ? ನಮ್ಮ ಅಜ್ಜಿ ಮನೆ ಚಿಕ್ಕ, ಸಿಕ್ಕಾಪಟ್ಟೆ ಚಿಕ್ಕ. ನಾನ್ ನೆಕ್ಸ್ಟ್ ಅಲ್ಲಿ ಹಬ್ಬ ಇದೆ, ಅಲ್ಲಿ ಹೋದಾಗ ತೋರಿಸ್ತೀನಿ. ಎಷ್ಟು ಚಿಕ್ಕ ಅಂದ್ರೆ ನೀವು ನಂಬಲ್ಲ, ಈ ಮನೇಲಿ ಹೆಂಗಿದ್ರಿ ಅಂತ. ಇವ್ರು ಅದ್ ಹೆಂಗಿದ್ರು ಆ ಮನೇಲಿ ಎಲ್ಲ ಹಬ್ಬ ಎಲ್ಲ ಹೆಂಗ್ ಮಾಡ್ತಿದ್ರಿ ಅಮ್ಮ?
ಬೆಳಗ್ಗೆ ಎದ್ದು ನಮ್ಮಮ್ಮ ಎಲ್ಲ ಮಾಡ್ತಾ ಇರೋರು, ಒಬ್ಬಟ್ಟು, ಚಿತ್ರಾನ್ನ,
ಹ್ಮ್
ಮತ್ತೆ ಆಲೂಗಡ್ಡೆ ಪಲ್ಯ, ಒಬ್ಬಟ್ಟು ಸಾಂಬಾರು ಎಲ್ಲ ಅಮ್ಮ ಮಾಡೋರು.
ಹ್ಮ್
ನಮ್ಮೂರಲ್ಲಿ ಪಚ್ಚಿ ಆಡೋರು ಕಾಸು ಕಟ್ಕೊಂಡು, ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲ.
ಹ್ಮ್
ನಾವನ್ನು ಪಚ್ಚಿ ಆಡ್ಕೊಂಡು ಕೂತಿರ್ವೆ ಆವಾಗ.
ಹ್ಮ್
ನಮ್ಮನೆ ಹತ್ರನೇ ಆಡೋರು.
ಎಷ್ಟೆಷ್ಟು ಗೆಲ್ವೆ? ಗೆಲ್ತಿದ ಸೋಲ್ತಿದ?
ಅದೇನೋ ಹೇಳೋಕ್ಕಾಗಲ್ಲ ಅವೆಲ್ಲ. ಸೋಲೋದು ಉಂಟು, ಗೆಲ್ಲೋದು ಉಂಟು. ಹಂಗೆ ನಮ್ಮನೆ ಬಾಗ್ಲಲ್ಲೇ ಆಡೋರು ಆಗ ಎಲ್ಲ ಹುಡುಗರುಗಳು, ವಯಸ್ಸಾದವರು.
ಇವ್ರ ಊರಲ್ಲಿ ಹ್ಮ್ ನಮ್ಮ ಅಜ್ಜಿ ಊರಲ್ಲಿ ಹೆಂಗೆ ಅಂದ್ರೆ ದೊಡ್ಡ ದೊಡ್ಡವರು ಮತ್ತೆ ಇವ್ರು ಇವ್ರ ಏಜರು ಎಲ್ಲಾರು ಕುತ್ಕೊಂಡು ಪಚ್ಚಿ ಆಡ್ತಿದ್ರು. ಇವಾಗ್ಲೂ ಕೂಡ ಆಡ್ತಾರೆ.
ಊಟ ಮಾಡೋ ಟೈಮ್ ಊಟ ಮಾಡ್ಬಿಟ್ಟು ಪಚ್ಚಿ ಆಡೋದೇ ಒಂದ್ ಕೆಲಸ ನಮ್ದು.
ಅಂದ್ರೆ ಹಾ, ಪಚ್ಚಿ ಆಡೋದು, ಇವ್ರು ತಿನ್ನೋದು ಹಾಗೆ ಈ ಪಚ್ಚಿ ಆಟ ಆಡೋದು. ಯಪ್ಪ, ಎಷ್ಟೆಷ್ಟ್ ದುಡ್ಡು ಕಟ್ತಾರ ಗೊತ್ತಾ ಹುಡ್ಗಿರುನು ಕೂಡ.
ನಮ್ಮ ಅಮ್ಮನೇ ಎಲ್ಲ ಕೆಲಸ ಮಾಡ್ಬಿಟ್ಟು ಬರೋರು ಪಚ್ಚಿ ಆಡೋಕೆ.
ಹಾ,
ಅವಾಗ ಅಂದ್ರೆ ನಮ್ಮ ಕಾಲದಲ್ಲಿ ಒಂದೊಂದ್ ಸ್ವಲ್ಪ ಕಮ್ಮಿ, ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಲಾಸ್ಟು. ಈಗೆಲ್ಲ ಸಾವಿರಾರು ರೂಪಾಯಿ ಕಟ್ತಾರೆ, ಐನೂರು ಸಾವಿರ ಕಟ್ತಾರೆ.
ಇವಾಗಂತೂ ಸಾವಿರಾರು ರೂಪಾಯಿ ಕಟ್ಟಿ ಪಚ್ಚಿ ಆ ಮೂರು ಮತ್ತೆ ಆರು ಅವ್ ಬಿದ್ರೆ ಒಂದು ಬಿದ್ರೆ ನಮ್ಗೆ, ಎರಡು ಮತ್ತೆ ನಾಲ್ಕು ಬಿದ್ರೆ ಅವ್ರಿಗೆ ದುಡ್ಡು. ಒಳ್ಳೆ ದುಡ್ಡು ಮಾಡ್ಬೋದು ಅದ್ರಲ್ಲಿ ಮಾತ್ರ. ಹ್ಮ್ ಯುಗಾದಿ ಹಬ್ಬ ಬಂತು ಅಂದ್ರೆ ಪಚ್ಚಿ ಆಡ್ತಿದ್ರು. ಬಟ್ ಇವಾಗ ಸ್ವಲ್ಪ ರೂಲ್ಸು ಅದು ಇದು ಅನ್ಕೊಂಡು ಇವಾಗ ಒಂದ್ ಸ್ವಲ್ಪ ಅಷ್ಟೊಂದು ಆಡಲ್ಲ.
ಈಗ್ಲೂ ಆಡ್ತಾರೆ.
ಅಂದ್ರೆ ಅವಾಗ ವಾರ,
ಒಂದೇ ವಾರ ಗಟ್ಲೆ ಆಡೋರು. ಈಗ ಒಂದೆರಡೇ ದಿನ ಅಷ್ಟೇ, ಎರಡು ದಿನ ಮೂರ್ ಮೂರ್ ದಿನ.
ಈಗ ಒಂದಿನ ಎರಡ್ ದಿನ ಪರ್ಮಿಷನ್ ಅಷ್ಟೆ. ಎಸ್, ಅವತ್ತಿನಿಂದ ನಾನು ವಿಡಿಯೋಸ್ನ ಮಾಡಾಕಾಗಿರ್ಲಿಲ್ಲ. ಸೊ ವಿಡಿಯೋ ಎಲ್ಲ ಡಿಲೇ ಆಯ್ತು, ಯಾಕಂದ್ರೆ ತುಂಬಾ ಕೆಲ್ಸ ಇತ್ತು. ಪರ್ಸನಲ್ ಕೆಲ್ಸ ಆಗಿರ್ಬೋದು, ಮನೆ ಕೆಲ್ಸ ಆಗಿರ್ಬೋದು, ಮತ್ತೆ ನಮ್ಮ ಮನೆ ದೇವ್ರ ಹಬ್ಬ ಇತ್ತು. ಸೊ ಹಾಗಾಗಿ ಎಲ್ಲ ಕ್ಲೀನಿಂಗ್ ಎಲ್ಲ ಶುರು ಆಗೋಯ್ತು. ಸೊ ಅದಕ್ಕೆ ಈ, ಈ ಸಲ ವಿಡಿಯೋಸ್ ಸ್ವಲ್ಪ ಡಿಲೇ ಆಯ್ತು. ಆ ನಾನ್ ನಾಳೆಯಿಂದ, ಸಾರಿ, ಇವತ್ತಿಂದಾನೇ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಅನ್ಕೊಂಡಿದೀನಿ.
ಡೈಲಿ ಏನೇನ್ ನಾನು ಆಕ್ಟಿವಿಟೀಸ್ ಮಾಡ್ತೀನಿ, ಮನೇಲಿ ಹೇಗಿರ್ತೀನಿ, ಆ ತರದೆಲ್ಲ ವಿಡಿಯೋಸ್ ಮಾಡಿ ಹಾಕೋಣ ಅಂತ ಅನ್ಕೊಂಡಿದೀನಿ. ನೋಡೋಣ, ಈ ಯುಗಾದಿಯಿಂದ ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ ಅಷ್ಟೇ. ಮತ್ತೆ ನಿಮ್ಗೆ ಏನಾದ್ರೂ ನನ್ನ ವಿಡಿಯೋಸ್ ಅಲ್ಲಿ ಚೇಂಜಸ್ ಬೇಕು ಅಂದ್ರೆ ಹೇಳಿ, ಚೇಂಜಸ್ ಕೂಡ ಮಾಡ್ಕೊಂತೀನಿ. ಹಾಗೇನೆ ಯಾವ ತರ ವಿಡಿಯೋಸ್ ಮಾಡ್ಲಿ ಅಂತನೂ ಹೇಳಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ನನಗೆ. ಆ ನಿಮ್ಗೆ ಯಾವ ತರ ಈ ವಿಡಿಯೋಸ್ ಇಷ್ಟ ಆಗುತ್ತೆ ನನ್ನ ಕಡೆಯಿಂದ ಅಂತ ಹೇಳಿದ್ರೆ ನಾನು ಆ ಅದೇ ತರ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ನೋಡಿ, ನಾನು ಕರೆಕ್ಟ್ ಆಗಿ ವಿಡಿಯೋಸ್ ಮಾಡೋವಾಗ್ಲೇ ಬರ್ತಾರೆ ಇವ್ರಿಬ್ರು. Happy Ugadi.
Happy Ugadi.
Thank you,
Happy Ugadi.
thank you ಮಗಳೇ. Wish you the same. Exam ಹೆಂಗ್ ಮಾಡ್ತಾ ಇದ್ಯಾ?
ಚೆನ್ನಾಗ್ ಮಾಡ್ತಿದ್ದೀನಿ.
ಯಾವ ಎಷ್ಟ್ ಸಬ್ಜೆಕ್ಟ್ ಮುಗ್ದು ಇವಾಗ?
ನಾಲ್ಕು.
ಈ ಸಲ ಇವಳು ಟೆಂತ್, ಸೊ ಎಲ್ಲರೂ ಆಲ್ the best ಹೇಳಿ. ಆಲ್ the best ಅಂತ ನಾನು ಆಲ್ರೆಡಿ ವಿಶ್ ಮಾಡಿದ್ದೀನಿ, ಮತ್ತೆ ವಿಶ್ ಮಾಡೋದು. ಇನ್ನೆಷ್ಟಿದೆ? ಎಂಟು ಇದೆಯಾ? ನೆಕ್ಸ್ಟ್ ಅವತ್ತು
ನಾಳೆ ಸೈನ್ಸ್.
ನಾಳೆ ಸೈನ್ಸಾ?
ಇಲ್ಲ, ಎರಡನೇ ತಾರೀಕು.
ನಾಳೆ ಇಲ್ಲ. ಓದಿದ್ಯಾ ಸೈನ್ಸು?
ಓದಿಲ್ಲ, ಸ್ವಲ್ಪ ಓದ್ಬೇಕು.
ಓದಿಲ್ಲ.
ಓದಿದೀನಿ ಓದಿದೀನಿ ಇನ್ನೊಂದ್ಸತಿ ರಿವೈಸ್ ಮಾಡಿದ್ರೆ
ಫುಲ್ ಎಲ್ಲ ಔಟ್ ಆಫ್ ಔಟ್.
ಔಟ್ ಆಫ್ ಹೇಳಕ್.
ಕನ್ನಡ ಹೆಂಗ್ ಬರ್ದಿ?
ಕನ್ನಡ ಬರ್ದಿದ್ದೀನಿ.
ನಮ್ಗೆಲ್ಲ ಕನ್ನಡ ಸಬ್ಜೆಕ್ಟ್ ಈಸಿ ಆದ್ರೆ ಇವಳಿಗೆ ಕನ್ನಡ ಟಫ್ ಅಂತೆ. ಬಟ್ ಈಸಿಯಾಗಿ ಕೊಟ್ಟಿದ್ರಲ್ವಾ ಈ ಸಲ ಈ ಕ್ವಶನ್ ಪೇಪರ್?
ಅದೇ ಅಷ್ಟಿದೆ.
ಅಷ್ಟ್ ಈಸಿ ಇರ್ಲಿಲ್ವಾ? ಎಲ್ಲಾರು ಈಸಿ ಅಂದ್ರೆ ನಿಂಗೆ ಈಸಿ ಇರ್ಲಿಲ್ವಾ? ಹ್ಮ್ ನೋಡಿ ಅದೇನ್ ಬರ್ದಿದ್ದಾಳು. ಅಲ್ಲಿ ಪಾಸರ್ ಆಯ್ತಾ ತಾನೆ ಅಷ್ಟೇ. ನಮ್ ಗುಬ್ಬಿ ಬಂದಿದ್ದಾಳೆ, ನೋಡೋಣ ಬನ್ನಿ. Gubbi, hi madam.
Hi ಮಾಡು, ಹಾಯ್ ಮಾಡು.
Yes, good girl.
ನೀನೇ ಅಂದಲ್ಲ ನಿನ್ ವಾಲನೆ ಬಿಚ್ಚಿಕ್ಕೋತ ಅದ್ನೇ ಮಾಡಿ ಹೋಗಿ.
ನೋಡಿ ಗುಬ್ಬಿ ಡ್ರೆಸ್ ಸೋ ಪ್ರಿಟಿ.
ಎಲ್ಲ ಕಾಲಲ್ಲಿದ್ದವು.
ಕಾಲೇ ಇಲ್ಲ, ಕಾಲಿಲ್ಲವೇ.
ಕಾಲಲ್ಲಿ ಓದಿದು ಏನವ ಇದು ಡ್ರೆಸ್? ಲಂಬಾಣಿ ಡ್ರೆಸ್.
ಕಂದ ಕಂದ ಕಂದಮ್ಮ
ಏನ್ ಚೆನ್ನಾಗಿದೆಯಮ್ಮ?
ಬುಜ್ಜಿಮ್ಮ. ಹಾಯ್, ಹ್ಯಾಪಿ ಯುಗಾದಿ ಏನಕ್ಕ.
ಹ್ಯಾಪಿ ಯುಗಾದಿ ಸಹನಾ.
ಎಸ್ ಸನಕ್ಕ ಅಂಗಡಿ ಮಿಂಚಿಸ್ತವಳೆ, ತೋರಣ ಎಲ್ಲ ಕಟ್ಟಿ.
ಹಾಯ್, ಸೂಪರ್ ಆಗಿದ್ಯಾ? ಚೆನ್ನಾಗಿದ್ಯಾ? ಅಲ್ಲಿ ಮುಂದೆ ನೋಡು, ಅಲ್ಲಿ ಕಟ್ಟಿದ್ದೀನಿ.
ಓ ಇಲ್ಲಿ ನೋಡ್ರಪ್ಪ ತೋರಣ, ತೋರಣ ನೋಡ್ರ. ಕುರ್ಕುರೆ ಅದು ಬೇಕಾದ್ರೆ ತಗೊಳ್ಳಿ, ನನ್ನ ಹೆಸರು ಹೇಳ್ಬಿಟ್ಟು ಫ್ರೀಯಾಗೆ.
ಆಯ್ತು, ಓಕೆ, ತಗೊಳ್ಳಿ.
ನೋಡಿದ್ರ, ನನ್ನ ಹೆಸರು ಹೇಳ್ಬಿಟ್ಟು ತಗೊಳ್ಳಿ ಯಾರ್ಗ್ ಬೇಕಂದ್ರು, Don't worry.
ಓಕೆ, ತಗೊಳ್ಳಿ.
ಹಬ್ಬ ಜೋರು?
ಸೂಪರ್.
ಓ ಫುಲ್ ಎಕ್ಸೈಟ್ ಆಗಿದ್ಯಾ?
ಹೌದು,
ಹೊಸ್ತಡ್ಕ ದಿನ ಫುಲ್ ಜೋರು
ಜೋರು. ಇಲ್ಲ, ನಾನ್ ತಿನ್ನಂಗಿಲ್ಲ. ನಮ್ಮಮ್ಮ ದೇವ್ರಿಗೆ ಹೋಗ್ತಾರೆ, ನಾವ್ ಮಾಡೋದಿಲ್ಲ. ಶನಿವಾರ ಮಾಡ್ಕೊತೀನಿ ನಾನು ಅದ.
ಊರ ಊರು ಇಡೀ ದೇಶನೇ ಏನ ಏನ್ ಮಾಡ್ತಾರೆ? ಇಡೀ ದೇಶನೇ ಇಡೀ ದೇಶನೇ ಹಬ್ಬ ಮಾಡಿದ್ರೆ ಇವ್ರ ಮನೇಲಿ ಮನೆ ದೇವ್ರು ಹಬ್ಬ.
ಶನಿ ಹಬ್ಬ ಮಾಡ್ತದೆ.
ಅಯ್ಯೋ ಸೋ ಸ್ಯಾಡ್.
ಏನು ಮಾಡಕ್ಕಾಗಲ್ಲ,
ನೋಡ್ತೀನಿ, ನಮ್ಮ ಮತ್ತೆ ಮಾತಾಡ್ಸ್ಕೊಬರ್ತೀನಿ.
ಮಾತಾಡ್ಸ್ಕೊಂಬರಿ.
ಇದು ಚಿಂಟು ಮನೆ ಅಪ್ಪ, Chintu home tour. Home tour ಮಾಡ್ತೀನಿ ಇರು ನಿಮ್ ಮನೆ. ಎಸ್, ಇದು ಎರಡ್ ರೂಮ್ ಇದೆ ಇಲ್ಲಿ. ಅಂಡ್ ಇದು ಹಾಲು, ಇದು ಅಟ್ಟ ಮೇಲ್ಗಡೆ ದೇವ್ರ ಮನೆ ಇದು. ನೋಡಿ ಈ ತರ ಮಾಡ್ಸವಳೆ ಹೊಸ್ದಾಗಿ. ಹಳೆ ಮನೇಲಿ ದೇವ್ರ ಮನೆ ಇರ್ಲಿಲ್ಲ ಇವ್ರದ್ದು, ಹಾಗಾಗಿ ಇವಾಗ ಹೊಸ್ದಾಗಿ ಮಾಡ್ಸಿರೋ ದೇವ್ರ ಮನೆ. ಚಿನ್ನು ಆಲ್ರೆಡಿ ಬಂದ್ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಹೂವು ಮಲ್ಗೆ ಹೂವ.
ಮಲ್ಲಿಗೆ ಹೂವು.
ವಾ ಇರು ಇರು ಒಂದ್ ನಿಮಿಷ. ಓ ಮಲ್ಲಿಗೆ ಚಿನ್ನು ಅನ್ವಾಟಿಯವರು, hi, how are you? Happy Ugadi.
I am fine, thank you, thank you.
Thank you. ಯಾಕೆ ಕೋಲ್ಡ್ ಆಗ್ಬಿಟ್ಟಿದ್ಯಾ? ಅಯ್ಯೋ ದೇವರೇ, ಈ ತರ ಆಗ್ಬೇಡ್ರೈತ್ ನಮ್ಮ ಅಕ್ಕಂಗ ಹಬ್ಬದ ದಿನ.
ನೋಡು, ಈಗ ಹೋಗಿ ಮಾಡಿದ್ವಿ. ಎಷ್ಟ್ ಕುಂತಿದೆ ಒಬ್ಬಟ್ಟು?
ಅಂಡ್ ಒಬ್ಬಟ್ ನೋಡಿ, ಒಬ್ಬಟ್ಟಿಗೆ ಎಷ್ಟ್ ದಿನದಿಂದ ಬರ್ಗೆಟ್ಟಿದ್ದೀರಮ್ಮ? ನಂದು ನಂದು ಅಂತ ಇದೀರಲ್ಲ. ಒಂದು ಹಿಂದಗಡೆ ಹಿತ್ಲು ಅಂತಾರ ಇದನ್ನ.
What is package?
ಇದು ಸಿಟಿಲಿ ಪ್ಯಾಸೇಜ್ ಅಂತಾರೆ, ನಾವು ಹಿತ್ಲು ಅಂತೀವಿ. ನಮ್ಮ ಅತ್ತೆ ಅಲ್ಲಿ ಮಾತಾಡ್ತಾ ನಿಂತ್ಕೊಂಡವ್ರಷ್ಟು. ಇದೆ ನೀನು ಜನರೆಲ್ಲ ನಿನ್ ಕೇಳ್ತವ್ರೆ ನಿಮ್ಮ ಅತ್ತೆ ಎಲ್ಲ ಅಂತ ಯೂಟ್ಯೂಬ್ ಅಲ್ಲಿ.
ಅಯ್ಯೋ, ನಾನೇನ್ ಯಾರು?
ಯುಗಾದಿ ಹಬ್ಬ ಜೋರತೆ,
ಜೋರು ಬಾರೆ.
ಫುಲ್ ಸುಸ್ತಾಗ್ಬಿಟ್ಟಿದ್ದಿ ಯಾಕೋ ಕಾಣೆ.
ಅಲ್ಲಿ ಅಲ್ಲೇ ತಕೋ.
ಎಲ್ಲೇ ಅಡಿಕೆ ಸುಣ್ಣ
ಎರಡು ನಿಮಿಷ ರೆಡಿ ಆಗಿದ್ದೀನಿ.
ಏನು ಅದೇ ಪ್ಯಾಂಟ್ ಕೊಂಡ್ ಟಾಪ್ ಹಾಕೋಬಿಟ್ಟವಳೆ. ಎರಡ್ ನಿಮಿಷದಲ್ಲಿ ರೆಡಿ ಆಗ್ಬಿಟ್ಟಿದ್ದಾಳೆ. ತಗೋಗ್ಬೇಕಂತ ನೋಡು, ದೇವಸ್ಥಾನಕ್ ಹೋಗ್ಬೇಕಂತ ಅವಳು, ಅದಕ್ಕೆ ಹೋಗ್ತಿದ್ದಾಳೆ. ಯಾಕೆ ಗೊತ್ತಾ ಅವಳು ದೇವಸ್ಥಾನಕ್ ಹೋಗ್ತಾ ಇರೋದು? ಬೇಗ ಪಾಸ್ ಆಗ್ಬಿಡ್ಲಿ ನಾನು ಅಂತ, ದೇವ್ರೇ ಕಾಪಾಡಪ್ಪ ನನ್ ಪಾಸ್ ಮಾಡ್ಬಿಡಕ್ಕ ಅಂತ ಅಕ್ಕ.
ಅಕ್ಕ, ದೇವ್ರ ಮೇಲೆ ನಂಬಿಕೆ.
ನೋಡಿ ನಮ್ಮ ಅಕ್ಕನೇ ಕುಡಿತಾವಳೆ ಪಾಪು ಕೊಟ್ಟಿರೋ ಜ್ಯೂಸ್. ಓ ಬೇಡವಂತೆ, ಹಾ ಬೇಡ ಅಂತವಳೆ.
ಮನು ಕೈಯ ನೋಡಿ ಹಿಂಗ್ ಅಂತವಳೆ ಕಣೆ, ಬೇಡ ಅಂತವಳೆ ನೋಡು.
ಗುಬ್ಬಿ ಮಾತಾಡು, ಹಾಯ್ ಅನ್ನು, ಹಾಯ್ ಹಾಯ್. ಇದು ದೊಡ್ಡಗ್ ಮುತ್ತ ಕೊಟ್ಬಿಡಪ್ಪ, ಮುತ್ತ ಕೊಟ್ಬಿಡು, ಮುತ್ತ ಕೊಟ್ಬಿಡು.
ಮುತ್ತ ಕೊಡ್ ಮಗನ, ಒಂದ್ ಮುತ್ತ ಕೊಡ್ ಮಗನ.
ಹಾ ಗುಡ್ ಗರ್ಲ್.
ಇನ್ನೊಂದ್ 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 ಇನ್ನೊಂದು ಇನ್ನೊಂದ್ ಇನ್ನೊಂದ್ ಜ್ಯೂಸ್ ಕೊಡ್ತೀನಿ, ಇನ್ನೊಂದ್ ಜ್ಯೂಸ್ ಕೊಡ್ತೀನಿ, ಇನ್ನೊಂದ್ ಜ್ಯೂಸ್, ಇನ್ನೊಂದ್ ಜ್ಯೂಸ್ ಕೊಡ್ತೀನಿ, ಇನ್ನೊಂದ್ ಜ್ಯೂಸ್ ಕೊಡ್ತೀನಿ.
ಇನ್ನ ಕೊಟ್ಬಿಡು, ಮುತ್ತ ಕೊಟ್ಬಿಡು, ಮುತ್ತ ಪಪ್ಪಿ ಕೊಟ್ಬಿಡು.
ಅಲ್ಲಿ ನೋಡೆ, ಗೋಲಿ ಕೊಡ್ಬೇಕು ಇವನಿಗೆ.
ಒಂದೇ ಒಂದ್ ಜ್ಯೂಸ್ ಒಂದೇ.
ಇನ್ನೊಂದ್ ಜ್ಯೂಸ್ ಕೊಡ್ತೀನಿ, ಇನ್ನೊಂದ್ ಜ್ಯೂಸ್.
ಒಬ್ಬಿಡು.
ಹ್ಮ್, ನೋಡ್ದ?
ಗುಡ್ ಗರ್ಲ್, ಗುಡ್ ಗರ್ಲ್ ಗುಬ್ಬಿ.
ಹ್ಮ್, ಬಾಯ್ ಮಾಡ್ ಮಗನೇ, ಬಾಯ್ ಬಾಯ್.
ಕುತ್ಕೊಳ್ಳಿ ಬಾ ಅತ್ತೆ ಇತ್ತಾಗೆ ಜರ್ಕು. ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And thank you for watching ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Tata, bye bye, take care.